ಇದೇ ಕೆಲಸ ಹಿಂದೂಗಳು ಮಾಡಿದ್ರೆ ಅವ್ರ ಮೇಲೆ ಇಮಿಡಿಯೇಟಾಗಿ ಕೇಸ್ಗಳು ಹಾಕೋದು. ಮತ್ತು ಈ ಸರ್ಕಾರದವ್ರು ಹೇಳೋರು ಕೇಳೋರು ಯಾರೂ ಇಲ್ಲ. ಈ ಸರ್ಕಾರ ಒಂದು ಬೇಜವಾಬ್ದಾರಿ ಸರ್ಕಾರ, ನಾಲಾಯಕ್ ಸರ್ಕಾರ. ಜನ ಕಿತ್ತೊಗಿಬೇಕು, ಆ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಇಲ್ಲ, ಪೊಲೀಸವ್ರನ್ನ ಸರ್ಕಾರನೇ ಬೈತಾ ಇದೆಯಲ್ಲ, ನಾಲಾಯಕ್ಗಳು ಅಂತ ಪೊಲೀಸವ್ರನ್ನ ಸರ್ಕಾರನೇ ಬೈತಾ ಇದೆ. ಜನ ಈಗ ಅನ್ಸಕ್ಕೆ ಶುರುವಾಗಿದೆ, ನಾವು ತಪ್ಪು ಮಾಡಿದ್ರಿ ಕಾಂಗ್ರೆಸ್ ಓಟ್ ಹಾಕಿ ಅಂತ. ಇವ್ರಿಗೆ ಯಾವಾಗ ಬುದ್ಧಿ ಬರ್ತೈತೋ ಗೊತ್ತಿಲ್ಲ. ಈ ಬಣ್ಣದ ಚಿಟ್ಟೆ ಥರ ಕ್ಷಣ ಕ್ಷಣಕ್ಕೊಂದು ಬಣ್ಣ ಬದಲಾಯಿಸ್ತಾರೆ.
ಮೈಸೂರಲ್ಲಿ ನಡೆದಿರುವಂಥ ಉದಯಗಿರಿಯಲ್ಲಿ ನಡೆದಿರುವಂಥ ಘಟನೆ ಬಗ್ಗೆ ಹೇಳೋದಾದ್ರೆ, ವಿಪಕ್ಷ ನಾಯಕರಾಗಿ ಹೇಳೋದಾದ್ರೆ ನೀವು?
ಇದು ಮುಸ್ಲಿಮರನ್ನ ಓಲೈಕೆ ಮಾಡುವಂಥ ಸರ್ಕಾರ. ಮುಸ್ಲಿಮರು ಏನೇ ಗಲಾಟೆ ಮಾಡಲಿ, ದೊಂಬಿ ಮಾಡಲಿ, ಕಲ್ತೂರ ಮಾಡಲಿ, ಅವ್ರ ಮೇಲೇನು ಕ್ರಮನೇ ಆಗಲ್ಲ. ಇದೇ ಕೆಲಸ ಹಿಂದೂಗಳು ಮಾಡಿದ್ರೆ ಅವ್ರ ಮೇಲೆ ಇಮಿಡಿಯೇಟಾಗಿ ಕೇಸ್ಗಳು ಹಾಕೋದು, ಅತ್ಯಾಚಾರ, ದೊಂಬಿ, ಗಲಭೆ. ಮತ್ತು ಈ ಸರ್ಕಾರದವ್ರು ಹೇಳೋರು ಕೇಳೋರು ಯಾರೂ ಇಲ್ಲ. ಅದರಿಂದ ಮೈಸೂರು ಘಟನೆ ಇಷ್ಟೊಂದು ದೊಡ್ಡ ರೂಪ ತಾಳ್ತಾ ಇದೆ. ಹುಬ್ಳಿ ಆದಾಗ, ಹುಬ್ಳಿಯಲ್ಲೂ ಇದೇ ಥರ ಗಲಾಟೆ ಆದಾಗ ಕೇಸೆಲ್ಲ ವಾಪಸ್ ತೆಗೆದ್ರು. ಅದರಿಂದ ಕುಮ್ಮಕ್ಕೆ ಬಂದಿದೆ, ಇನ್ನೂ ಜೋರು ಮಾಡ್ತಾ ಇದ್ದಾರೆ ಅಷ್ಟೇ. ಈ ಸರ್ಕಾರ ಒಂದು ಬೇಜವಾಬ್ದಾರಿ ಸರ್ಕಾರ, ನಾಲಾಯಕ್ ಸರ್ಕಾರ. ಜನ ಕಿತ್ತೊಗಿಬೇಕು, ಆ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ.
ಸರ್, ಅಂದ್ರೆ ಇವಾಗ ಜನಗಳನ್ನ ರಕ್ಷಣೆ ಮಾಡೋದು ಇವಾಗ ಪೊಲೀಸವರು, ಪೊಲೀಸರಿಗೆ ರಕ್ಷಣೆ ಇಲ್ವಾ ಅಂತ ಹೇಳಿ ಸರ್ಕಾರದಿಂದ?
ಇಲ್ಲ, ಪೊಲೀಸವ್ರನ್ನ ಸರ್ಕಾರನೇ ಬೈತಾ ಇದೆಯಲ್ಲ, ನಾಲಾಯಕ್ಗಳು ಅಂತ ಪೊಲೀಸವ್ರನ್ನ ಸರ್ಕಾರನೇ ಬೈತಾ ಇದೆ. ಅದರಿಂದ ಸರ್ಕಾರಕ್ಕೆ ಏನು ಜವಾಬ್ದಾರಿನೇ ಇಲ್ಲ.
ಇನ್ನು DK Shivakumar ಅವರು ಒಂದು ಹೇಳಿಕೆ ಕೊಟ್ಟಿದ್ರು ಇದೇ ವಿಚಾರವಾಗಿ, ಅಂದ್ರೆ 14-15 ವರ್ಷದ ಚಿಕ್ಕ ಹುಡುಗರು ಅವರೆಲ್ಲ ಅಂತ ಹೇಳಿ ಒಂದು ಹೇಳಿಕೆ ಕೊಟ್ಟರು ಸರ್.
ನಮ್ಮ ಮಂಗಳೂರು ಆದಾಗ ಬ್ರದರ್ಸ್ ಅಂದರು, ಕುಕ್ಕರ್ ಬಾಂಬ್ ಅದು, ಇವ್ರನ್ನ ಚಿಕ್ಕ ಹುಡುಗರು ಅಂತಾರೆ. ಅವ್ರ ಕ್ಯಾರೆಕ್ಟ್ರೇ ಹಂಗೆ, ಕಾಂಗ್ರೆಸ್ ಕ್ಯಾರೆಕ್ಟ್ರೇ ಹಂಗೆ, ಏನು ಮಾಡೋಕ್ಕಾಗಲ್ಲ. ಜನ ಈಗ ಅನ್ಸಕ್ಕೆ ಶುರುವಾಗಿದೆ, ನಾವು ತಪ್ಪು ಮಾಡಿದ್ರಿ ಕಾಂಗ್ರೆಸ್ ಓಟ್ ಹಾಕಿ ಅಂತ. ಜನ ತಿರುಗಿ ಬೀಳೋ ಕಾಲ ಬರ್ತದೆ
ಯಾಕೆ ಅಷ್ಟು ಓಲೈಕೆ ಮಾಡ್ಕೊಳ್ತಾ ಇದ್ದಾರೆ ಅಂತ ಅನ್ಸುತ್ತೆ ಸರ್?
ಓಟ್ಗೋಸ್ಕರ.
ಇನ್ನು ನೆನ್ನೆ ಪಬ್ಲಿಕ್ ಟಿವಿಯಲ್ಲಿ ಸಿದ್ದರಾಮಯ್ಯನವರು ಮಾತಾಡಿರುವಂಥದ್ದು, ಅಂದ್ರೆ ಇವಾಗ ನೆಕ್ಸ್ಟ್ ಬರೋ ಎಲೆಕ್ಷನ್ ನನಗೆ ರಾಜಕೀಯದಲ್ಲಿ ಇಂಟ್ರೆಸ್ಟ್ ಇದೆ, ಆದ್ರೆ ಎಲೆಕ್ಷನ್ ನಿಲ್ಲಲ್ಲ, ಹಿತೈಷಿಗಳು ನನ್ನನ್ನು ಒತ್ತಾಯ ಮಾಡಿದ್ರೆ, ಅಭಿಮಾನಿಗಳು ಒತ್ತಾಯ ಮಾಡಿದ್ರೆ ನಿಂತ್ಕೊಳ್ಳೋದಕ್ಕೆ ಯೋಚನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಕಳೆದ ಎಲೆಕ್ಷನ್ ಕೂಡ ಅದೇ ಹೇಳಿದ್ರು. ಸೊ ಏನ್ ಹೇಳ್ತೀರಾ ಸರ್?
ಈ ಥರ ರಾಜಕಾರಣಿಗಳು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಹೇಳೋದೊಂದು ಮಾಡೋದೊಂದು. ಹೇಳೋವಾಗ ಜ್ಞಾನ ಇರಬೇಕಲ್ಲ, ಏನಾನ ಮಾತಾಡುವಾಗ ಜ್ಞಾನ ಇಟ್ಟು ಮಾತಾಡ್ಬೋದು. ದೊಡ್ಡ ರಾಜಕಾರಣಿ, ಹಿರಿಯ ರಾಜಕಾರಣಿ, ಮತ್ಸದಿ ರಾಜಕಾರಣಿ ಅಂತ ಇರ್ತಾರೆ. ಹೇಳೋದೊಂದು ಮಾಡೋದೊಂದು. ಅದೇನೋ ಮಾತು ಮುತ್ತು ಬಿದ್ದರೆ ಹೋಯ್ತು, ಮಾತಾಡಿದ್ರೆ ಹೋಯ್ತು ಅಂತಾರಲ್ಲ. ಇವ್ರಿಗೆ ಯಾವಾಗ ಬುದ್ಧಿ ಬರ್ತೈತೋ ಗೊತ್ತಿಲ್ಲ. ಈ ಬಣ್ಣದ ಚಿಟ್ಟೆ ಥರ ಕ್ಷಣ ಕ್ಷಣಕ್ಕೊಂದು ಬಣ್ಣ ಬದಲಾಯಿಸ್ತಾರೆ. ಜನ ಇವ್ರನ್ನ ಏನು, ಇವ್ರಿಗೆ ನಾಚಿಕೆ ಆಗಲ್ಲ ಅಂತ ಜನ ಮಾತಾಡ್ತಾ ಇದ್ದಾರೆ. ಆದಿ ಬೀದಿಗಳಲ್ಲಿ ಜನ ಇವ್ರಿಗೇನು ಮಾನ ಮರ್ಯಾದೆ ಇದೆಯಾ ಅಂತ ಕೇಳ್ತಾ ಇದ್ದಾರೆ. ಅದರಿಂದ ಈ ಥರ ಉಡಾಫೆ ಮಾತಾಡುವಂಥವ್ರಿಗೆ ಜನ ಬುದ್ಧಿ ಕಲಿಸ್ತಾರೆ.
ಸರ್, ಇನ್ನು ಎರಡು ವರ್ಷ ಆಗ್ತಾ ಇದೆ, ಸೊ ಹತ್ರ ಬರ್ತಾ ಇದೆ, ಯಾವ ತರ ನಡೀತಾ ಇದೆ ಇದು ಆಡಳಿತ ಅಂತ ಅನ್ಸ್ತಾ ಇದೆ ಸರ್ ನಿಮಗೆ ವಿರೋಧ ಪಕ್ಷದ?
ವರ್ಷ ಆಡಳಿತ, ಜನ ಬೇಸರ ಆಗಿದ್ದಾರೆ. ಯಾವಾಗ ಎಲೆಕ್ಷನ್ ಬರ್ತತೋ ಈ ಕಾಂಗ್ರೆಸ್ ಸರ್ಕಾರ ಕಿತ್ತಾಕನೋ ಅಂತ ಯೋಚನೆ ಮಾಡ್ತಾ ಇದ್ದಾರೆ.
ಸರ್, ಲಾಸ್ಟ್ ಕ್ವಶನ್, ಅಂದ್ರೆ ಇವಾಗ ಗಲಾಟೆಗಳು ಈಗ ನಡೀತಾ ಇದೆ ಅಲ್ವಾ ಸರ್, ಇದಕ್ಕೆಲ್ಲ ಕಡಿವಾಣ ಯಾವ ತರ ಹಾಕ್ಬೋದು ಅಂತ ನಿಮಗೆ ಅನ್ಸುತ್ತೆ ಸರ್? ಅಂದ್ರೆ
ಸರ್ಕಾರನೇ ಇಲ್ಲಲ್ಲ, ಸರ್ಕಾರನೇ ಸತ್ತೋಗಿದೆ, ಇನ್ನು ಕಡಿವಾಣ ಎಲ್ಲಿ best.
Speed Plus Karnataka.